ಎಲ್ರಿಗೂ ನಮಸ್ಕಾರ, ಸುಸ್ವಾಗತ ನನ್ನ ಚಾನಲ್ಗೆ. ಇವತ್ತು ನಾನು ಚೇನಿಕಾಯಿ ಅಂತಲೂ ಹೇಳ್ತಾರೆ, ಮತ್ತು ಸ್ವೀಟ್ ಪಂಪ್ಕಿನ್ ಅಂತಲೂ ಹೇಳ್ತಾರೆ, ಮತ್ತು ಸಿಹಿ ಕುಂಬಳಕಾಯಿ ಅಂತಲೂ ಹೇಳ್ತಾರೆ. ನಾನು ಇವತ್ತು ಈ ಚೇನಿಕಾಯ್ದು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಕಲಿಯೋಣ. ನಾನು ನೋಡಿ ಇಲ್ಲಿ ಒಂದು ಅರ್ಧ kg ಅಷ್ಟು ಅದೇ ಸ್ವೀಟ್ ಪಂಪ್ಕಿನ್ ಅಥವಾ ಸಿಹಿ ಗುಂಬಳಕಾಯಿ ಅಂತಲ್ಲ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಕಾಯಿ ತುರಿಯೋದಕ್ಕೆ ಫ್ರೆಶ್ ತೆಂಗಿನಕಾಯಿ ಹೊಡ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿನ ನಾನು ಸ್ವಲ್ಪ ಕುಟ್ಕೊತೀನಿ. ಆಮೇಲೆ ಒಂದು ಈರುಳ್ಳಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಪಲ್ಯದ ಪುಡಿ ತೊಗೊತಾ ಇದ್ದೀನಿ. ನಿಮಗೆ ಬೇಕಂದರೆ ನಿಮ್ಮ ಸಾಂಬಾರು ಪೌಡರ್ ಹಾಕಿ ಉಪಯೋಗಿಸ್ಕೊಳ್ಳಿ. ಮತ್ತು ಎಣ್ಣೆ. ಇವಾಗ ಮಾಡೋಣ ಬನ್ನಿ. ಸಾರಿ, ಮರ್ತುಬಿಟ್ಟೆ, ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಪಲ್ಯದ ಪುಡಿ ಮತ್ತು ಹುಣಸೆಹಣ್ಣು ಮತ್ತು ತೆಂಗಿನಕಾಯಿ ಇದು ಮೂರನ್ನು ನಾನು ನೀರಲ್ಲಿ ಕಲಿಸ್ಕೊಂಡು ಬರ್ತೀನಿ. ನೋಡಿ, ನಾನಿಲ್ಲಿ ಚೇನಿಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ಉತ್ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಬೇಯೋದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಆ್ಯಸ್ ಯೂಶ್ವಲ್ ನಾನು ಜೀರಿಗೆ ಮತ್ತು ಒಂಚೂರು ಬೆಳ್ಳುಳ್ಳಿನ ಕುಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಬಿಡೋಣ. ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಸಿಹಿ ಕುಂಬಳಕಾಯಿನ ಹಾಕೋಣ. Let's add sweet pumpkin. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಮೆತ್ತಗಾಗೋವರೆಗೆ. ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ, ಸಾಲ್ಟ್. ನಾನು ನನ್ನ ಚಾನಲ್ನಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಏನೇ ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಬಿಸಿನೀರನ್ನ ಕುದಿಯೋಕೆ ಇಟ್ಕೊಳ್ತೀನಿ, ಸೊ that ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು. ಇವಾಗ ಈ ಕುದ್ದಿರೋ ನೀರನ್ನು ನಾವು ಪಲ್ಯಕ್ಕೆ ಹಾಕೋಣ. ಅಂದರೆ ಚೇಣಿಕಾಯಿನ ಹುರ್ಕೊತಾ ಇದ್ದೀವಲ್ಲ, ಸಿಹಿ ಕುಂಬಳಕಾಯಿನ ಫ್ರೈ ಮಾಡ್ಕೊತಾ ಇದ್ದೀವಲ್ಲ, ಅದಕ್ಕೆ ಹಾಕೋಣ. ಇದು ನೋಡಿ, ಪಲ್ಯದ ಪುಡಿ, ತೆಂಗಿನಕಾಯಿ ತುರಿ, ಹುಣಸೆಹಣ್ಣಿನ ರಸನ ಕಲಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಅಂದರೆ ಸ್ವಲ್ಪ ಗಟ್ಟಿನೇ ಇರುತ್ತೆ, ನೀರು ಹಾಕಿದ್ಮೇಲೆ ನೀಟಾಗಿ ಹದವಾಗಿ ಬೇಯುತ್ತೆ. ನಾನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಈ ಪಲ್ಯದ ಪುಡಿ ಮತ್ತು ಹುಣಸೆಹಣ್ಣು ತೆಂಗಿನಕಾಯಿನ ಇವಾಗ ಪಲ್ಯಕ್ಕೆ ಹಾಕೋಣ. ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುದಿಯೋ ನೀರನ್ನ ಹಾಕಿ ಒಂದು 10 ನಿಮಿಷ ಬಾಯ್ಲ್ ಮಾಡಿದರೆ ಚೇನಿಕಾಯಿ ಪಲ್ಯ ರೆಡಿ. ನೋಡಿ ಎಷ್ಟು ಚೆನ್ನಾಗಾಗತ್ತೆ. ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೀರು ಹಾಕ್ಕೊಳ್ತೀನಿ. ಅದು ಜಸ್ಟ್ ಏನಪ್ಪ ಅಂದರೆ ಕಾಯಿ ಮುಳುಗೋ ಅಷ್ಟು ನೀರು ಹಾಕಿದರೆ ಸಾಕು. ಸ್ವಲ್ಪ ಗಟ್ಟಿಗಾಗುತ್ತೆ ಪಲ್ಯ. ಅಂಥ ಗಟ್ಟಿನೂ ಅಲ್ಲ, ಅಂಥ ತೆಳುನೂ ಅಲ್ಲ, ಗೊಜ್ಜು ಥರ ಆಗುತ್ತೆ. We call it as rasada palya.
ನೋಡಿ, ಚೇಳಿಕಾಯ್ದು ರಸದ ಪಲ್ಯ ರೆಡಿ ಆಯಿತು. ಸ್ವಲ್ಪ ಲೈಟ್ ಬೆಳಕು ಇದಾಗ್ತಾ ಇದೆ ಅನಿಸುತ್ತೆ ನೋಡಿ. ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ ನೋಡಿ. ಪ್ಲೀಸ್ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. Thank you so much.